DeepikaPadukone ಬೆಂಗಳೂರಿನಲ್ಲಿ ಬ್ಯಾಡ್ಮಿಂಟನ್ ಪ್ಲೇಯರ್ ಆಗಿದ್ಲು. ಅವಳ ಡ್ಯಾಡಿ ಪ್ರಕಾಶ್ ನನ್ನ ಫ್ರೆಂಡ್ ಆಗಿದ್ದರು. ಸೊ ನಾನು ಪ್ರಕಾಶ್ನ ಕೇಳ್ತಾ ಇರ್ತಾ ಇದೆ, ಯಾವಾಗ ದೀಪಿಕಾನ ಮಾಡ್ಲಿಂಗ್ಗೆ ಬಿಡ್ತೀರಾ ನೀವು? ಅವ್ರು ಹೇಳ್ತಿದ್ರು, ಇಲ್ಲ ಇವಾಗ ಆಡ್ತಾ ಇದ್ದಾಳೆ ಬ್ಯಾಡ್ಮಿಂಟನ್ನು, ಅದಾದಲ್ಲ ಆಗಲಿ, ಅದಾದಮೇಲೆ ನಾವು ನೋಡೋಣ ಅಂತ. So when Deepika finally decided, I think she was in about 19 or 20. So then Prakash finally agreed to let her model. So ಒಂದು 2 ವರ್ಷ ಇಲ್ಲಿ ಬೆಂಗಳೂರಿನಲ್ಲಿ ಕೆಲಸ ಮಾಡಲು. ನಾನು ಕೂಡ ಫುಲ್ ಟ್ರೈನಿಂಗ್ ಕೊಟ್ಟೆ. We showed how to go about modelling and everything. ಅದಾದಮೇಲೆ ಅವ್ರು ಬಾಂಬೆ ಹೋಗಿ ಇನ್ನೊಂದು 2 ವರ್ಷ ಹೋಯ್ತು ಅಲ್ಲಿ ಮಾಡ್ಲಿಂಗ್ನಲ್ಲಿ. ಅದಾದಮೇಲೆ ಅವಳಿಗೆ ಬಿಗ್ ಬ್ರೇಕ್ ಬಂತು ಓಂ ಶಾಂತಿ ಓಂನಲ್ಲಿ. ಸೊ ಆ ಬಿಗ್ ಬ್ರೇಕ್ಗೆ ಅವಳು ಆಡಿಷನ್ಗೆ ಹೋಗುವಾಗ ಫಾರಾ ಖಾನ್ ನನ್ನ ಫ್ರೆಂಡ್ ಆಗಿದ್ದರು, ಆ ಡಿರೆಕ್ಟರು. ಸೊ ಫಾರಾ ಖಾನ್ ಅವಳಿಗೆ ಹೇಳಿದ್ಲು, ನೀನು ತುಂಬ ಬ್ಯೂಟಿಫುಲ್ ಆಗಿದೆಯಾ, ಎಲ್ಲ ಚೆನ್ನಾಗಿದೆ, ಬಟ್ ನಿನಗೆ ಹಿಂದಿ ಮಾತಾಡೋಕ್ಕಾಗಲ್ಲ, ನಿನಗೆ ಕಥಕ್ ಡಾನ್ಸಿಂಗ್ ಬರಲ್ಲ, ನಿನಗೆ ಡೈಲಾಗ್ ಡೆಲಿವ್ರಿ ಬರಲ್ಲ, ಸೊ ನೀನು ಹೋಗಿ ಟ್ರೈನ್ ಮಾಡ್ಕೊ, ನನಗೆ 10 ತಿಂಗಳಿದೆ ಇವಾಗ ನಾನು ಶುರು ಮಾಡೋಕ್ಕೆ, ಆ 10 ತಿಂಗಳಿನಲ್ಲಿ ನೀನು ತಯಾರಾಗಿದ್ದರೆ ನಾನೇನ ತಗೊಳ್ತೇನೆ ರೋಲ್ಗೆ. Deepika ಬಿಟ್ಟು ಏನು ಡೆಡಿಕೇಶನ್ನಲ್ಲಿ ಟ್ರೈನ್ ಮಾಡಿದ್ಲು ಅವಳು. She went for Hindustani classes, Kathak dancing, Shiamak Davar. ಅವಳು ತುಂಬ ಪ್ರಿಪ್ರೇಷನ್ ಮಾಡಿ. She is a very dedicated, single minded girl, very powerful personality. So when she got ready and she went back to Farah Khan, she gave a perfect audition. ಅವ್ರನ್ನ ಸೈನ್ ಮಾಡಿಬಿಟ್ರು. The other way, so ಅವಳಿಗೆ 4 ವರ್ಷ ಆಯಿತು Fashion ಇಂಡಸ್ಟ್ರಿನಲ್ಲಿ.